Rohan ತನ್ನ ಸಣ್ಣ ತರಕಾರಿ ತೋಟದ ಮೂಲಕ ಮುಖದಲ್ಲಿ ಕಿರಿದಾದ ಭಾವನೆಯೊಂದಿಗೆ ನಡೆದನು. ಅವನು ಆಕಾಶದ ಕಡೆ ನೋಡಿದನು, ಕಪ್ಪು ಮೋಡಗಳು ಸೇರಿಕೊಳ್ಳುತ್ತಿದ್ದವು, ತನ್ನ ಹೊಟ್ಟೆಯಲ್ಲಿ ಚಿಂತೆಯ ಗಂಟು ಅನುಭವಿಸಿದನು. ಅವನು ಮುಂಬರುವ ಮಾನ್ಸೂನ್ ಬಗ್ಗೆ ಚಿಂತಿಸುತ್ತಿದ್ದನು, ಅದು ತನ್ನ ತರಕಾರಿಗಳಿಗೆ ಹೆಚ್ಚು ಮಳೆ ತರುತ್ತದೆಯೇ ಅಥವಾ ಸಾಕಾಗುವುದಿಲ್ಲವೇ ಎಂದು ಆಶ್ಚರ್ಯಪಡುತ್ತಿದ್ದನು. ಓಹ್, ನಾನು ಹವಾಮಾನವನ್ನು ನಿಯಂತ್ರಿಸಲು ಸಾಧ್ಯವಾದರೆ, ಅವನು ನಿಟ್ಟುಸಿರು ಬಿಟ್ಟನು, ತನ್ನ ಕೈಗಳಿಂದ ತನ್ನ ಕೂದಲನ್ನು ಸವರಿಕೊಳ್ಳುತ್ತಾ. ಅವನ ಬುದ್ಧಿವಂತ ಅಜ್ಜ, ಕೃಷ್ಣ, ವರಾಂಡಾದಿಂದ ರೋಹನ್ನ ತೊಂದರೆಗೊಳಗಾದ ಮುಖವನ್ನು ನೋಡಿದರು. ನನ್ನ ಹುಡುಗ, ನಿನ್ನನ್ನು ಏನು ಕಾಡುತ್ತಿದೆ? ಕೃಷ್ಣ ಶಾಂತ ಮತ್ತು ಸೌಮ್ಯ ಧ್ವನಿಯಲ್ಲಿ ಕೇಳಿದರು, ತಮ್ಮ ಗಿಡಮೂಲಿಕೆ ಚಹಾವನ್ನು ಕುಡಿಯುತ್ತಾ. Rohan ಮಳೆಯ ಬಗ್ಗೆ ಮತ್ತು ಅದು ತನ್ನ ಬೆಳೆಗಳನ್ನು ಹೇಗೆ ನಾಶಪಡಿಸಬಹುದು ಎಂಬುದರ ಬಗ್ಗೆ ತನ್ನ ಚಿಂತೆಗಳನ್ನು ವಿವರಿಸಿದನು. ನಾನು ಅದರ ಬಗ್ಗೆ ಯೋಚಿಸುತ್ತಾ ನಿದ್ರಿಸಲು ಸಾಧ್ಯವಿಲ್ಲ, ಅಜ್ಜ, ಅವನು ಆಕಾಶದ ಕಡೆಗೆ ತೀವ್ರವಾಗಿ ಸನ್ನೆ ಮಾಡುತ್ತಾ ಒಪ್ಪಿಕೊಂಡನು. ಅಜ್ಜ ಕೃಷ್ಣ ಕರುಣೆಯಿಂದ ನಕ್ಕರು. ನೀನು ಆಕಾಶವನ್ನು ಬದಲಾಯಿಸಲು ಸಾಧ್ಯವಿಲ್ಲ, Rohan, ಆದರೆ ನೀನು ಇಂದು ಇಲ್ಲಿರುವುದನ್ನು ಪೋಷಿಸಬಹುದು, ಅವರು ಸಲಹೆ ನೀಡಿದರು, ಬಾಡಿದ ಗಿಡಮೂಲಿಕೆಗಳ ಸಣ್ಣ ಹಾಸಿಗೆಯನ್ನು ತೋರಿಸುತ್ತಾ. ನಾವು ಇವುಗಳಿಗೆ ನೀರು ಹಾಕಿ ಒಂದು ಸರಳ, ಸುಗಂಧಭರಿತ ಸಾರು ಮಾಡೋಣ. Rohan ನಿಲ್ಲಿಸಿದನು, ನಂತರ ನಿಧಾನವಾಗಿ ತಲೆ ಅಲ್ಲಾಡಿಸಿದನು. ಅವನು ಮುಂದಿನ ಒಂದು ಗಂಟೆ ಕಾಲ ಎಚ್ಚರಿಕೆಯಿಂದ ಗಿಡಮೂಲಿಕೆಗಳಿಗೆ ನೀರು ಹಾಕಿ ಮತ್ತು ತಮ್ಮ ಊಟಕ್ಕಾಗಿ ತಾಜಾ ತರಕಾರಿಗಳನ್ನು ಕೊಯ್ದನು. ಅವನು ಪ್ರತಿ ಎಲೆ, ಪ್ರತಿ ಹನಿ ನೀರಿನ ಮೇಲೆ ಗಮನ ಹರಿಸಿದನು. ಅವರು ಒಟ್ಟಿಗೆ ಸಾರು ಬೇಯಿಸುವಾಗ ಆ ಸರಳ ಕಾರ್ಯವು ಒಂದು ಶಾಂತಿಯ ಭಾವನೆಯನ್ನು ತಂದಿತು. ಬಿರುಗಾಳಿಯ ಮೋಡಗಳು ಉಳಿದುಕೊಂಡವು, ಆದರೆ ಅವುಗಳ ಬಗ್ಗೆ ರೋಹನ್ನ ಒತ್ತಡ ಕರಗಿಹೋಯಿತು, ಅದರ ಜಾಗವನ್ನು ಅಡುಗೆಮನೆಯ ಬೆಚ್ಚಗಿನ ವಾತಾವರಣ ತುಂಬಿತು. ನೀವು ನಿಯಂತ್ರಿಸಲಾಗದದನ್ನು ಸ್ವೀಕರಿಸುವುದರಿಂದ ಮತ್ತು ನೀವು ಮಾಡಬಹುದಾದದನ್ನು ನಿಮ್ಮ ಶಕ್ತಿಯ ಮೇಲೆ ಕೇಂದ್ರೀಕರಿಸುವುದರಿಂದ ನಿಜವಾದ ಶಾಂತಿ ಬರುತ್ತದೆ ಎಂದು ಅವನು ನಂತರ ಅರ್ಥಮಾಡಿಕೊಂಡನು. ಈ ಜ್ಞಾನವು ಅವನಿಗೆ ತಕ್ಷಣದ ಪರಿಹಾರವನ್ನು ತಂದಿತು, ಅವನ ಹೃದಯವನ್ನು ಚಿಂತೆಯ ಬದಲಿಗೆ ಶಾಂತಿಯಿಂದ ತುಂಬಿತು. ನೆನಪಿಡಿ, ಜೀವನವು ಸಾಮಾನ್ಯವಾಗಿ ನಾವು ಬದಲಾಯಿಸಲು ಸಾಧ್ಯವಾಗದ ಸವಾಲುಗಳನ್ನು ಎಸೆಯುತ್ತದೆ. ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳುವುದು ಎಂದರೆ ಆ ಮಿತಿಗಳನ್ನು ಸ್ವೀಕರಿಸುವುದು ಮತ್ತು ನೀವು ಮಾಡಬಹುದಾದಲ್ಲಿ ಕಾರ್ಯನಿರ್ವಹಿಸುವುದು. ಹೆಚ್ಚು ಸ್ಫೂರ್ತಿದಾಯಕ ಕಥೆಗಳಿಗಾಗಿ KannadaRepoಗೆ ಚಂದಾದಾರರಾಗಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.